ನೇಸ್ ಗ್ರಾಮದಲ್ಲಿ ನಮೋಕಾರ ಮಹಾಮಂಡಲ ವಿಧಾನ. ಶಾಸ್ತ್ರವಿಲ್ಲದ ಮನೆ ಸ್ಮಶಾನವಿದ್ದಂತೆ. ಆಚಾರ್ಯ ರತ್ನ ಶ್ರೀ 108 ಕುಲರತ್ನ ಭೂಷಣ ಮಹಾರಾಜರು. ಜೈನ ಧರ್ಮವು ಅಹಿಂಸಾತ್ಮಕ ಮತ್ತು ಸತ್ಯವಾದಿ ಸಮಾಜವಾಗಿದೆ ಮತ್ತು ಧಾರ್ಮಿಕ ಪ್ರಭಾವಕ್ಕೆ ಮೀಸಲಾದ ಧರ್ಮವಾಗಿದೆ. ಯಾವ ಮನೆಯಲ್ಲಿ ಸಾಧುಗಳ ಸೇವೆ ಇಲ್ಲ, ದಾನವಿಲ್ಲ, ಶಾಸ್ತ್ರವಿಲ್ಲ, ಅಭಯದಾನ, ಔಷಧ ದಾನ, ಅನ್ನದಾನ ಯಾವ ಮನೆಯಲ್ಲಿ ಮಾಡಿರುವುದಿಲ್ಲವೋ ಆ ಮನೆ ಸ್ಮಶಾನಕ್ಕೆ ಸಮಾನವೆಂದು ಸಂಸ್ಕಾರ ಶಿರೋಮಣಿ, ಸಿದ್ಧಾಂತ ಕೀರ್ತಿ, ಆಯುರ್ವೇದಾಚಾರ್ಯ ಶ್ರೀ 108 ಆಚಾರ್ಯ ರತ್ನ ಕುಲರತ್ನ ಭೂಷಣ ಮಹಾರಾಜರು ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ನೇಜ್ ಗ್ರಾಮದ ಶ್ರೀ 1008 ಭಗವಾನ್ ಚಂದ್ರಪ್ರಭು ದಿಗಂಬರ ಜೈನ ಮಂದಿರದಲ್ಲಿ ರವಿವಾರ ಡಿಸೆಂಬರ್ 24ರಂದು ನಡೆದ ಮಂತ್ರರಾಜ ನಮೋಕಾರ ಮಹಾಮಂಡಲ ವಿಧಾನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು.
ಶಾಸ್ತ್ರ ಇಲ್ಲ, ಆ ಮನೆಗೆ ಸ್ಮಶಾನ ಅಂದಾರ. ಗೋರ್ಯಾ ತೀರ್ನ ಹೇಳಕತ್ತ ನಾ ಹೇಳಿಲ್ಲಪ್ಪ, ಪ್ರಶ್ನೆ ಮಾಡ್ತೀನಿ. ದಾನ ಶಾಸನಮ್ಮ ಗ್ರಂಥದಾಗ ಆಚಾರ್ಯ ಗುಣಭದ್ರ ದೇವ್ರು ಬರ್ದಾರು, ಯಾರ ಮನ್ಯಾಗ ಜೈನ್ ದಿಗಂಬರ್ ಯತಿಗಳದ ಚತುರ್ವಿಧ ಸಂಘ ಚರಣ ಸ್ಪರ್ಶ ಆಗಿಲ್ಲ, ಯಾರ ಮನ್ಯಾಗ ಚತುರ್ವಿಧ ಸಂಘಕ್ಕ ಚತುರ್ ಪ್ರಕಾರ ಆಹಾರದಾನ, ಔಷಧಾನ, ಶಾಸ್ತ್ರದಾನ, ಅಭಯದಾನ, ನಾಲ್ಕು ಪ್ರಕಾರ ದಾನ ಆಗಿಲ್ಲ. ಮತ್ತೆ ಯಾರ ಮನ್ಯಾಗ ಶಾಸ್ತ್ರ ಇಲ್ಲ, ಶಸ್ತ್ರ ಅದಾವ, ಸೂಜಿ, ಡಬ್ನ, ಕೊಡ್ಲಿ, ಕುಡ್ಗೋಲ, ಕುರಿಪಿ ಎಲ್ಲ ಅದಾವ, ಕರೆ ಶಾಸ್ತ್ರ ಇಲ್ಲ, ಅಂತ ಮನಿಗೆ ಸ್ಮಶಾನ ಅಂದಾರ. ಅದಕ್ಕೆ ನಮ್ಮ ಮನಿ ಸ್ಮಶಾನ ಆಗ್ಬೇಕು, ಸ್ವರ್ಗ ಆಗ್ಬೇಕು ಹಂಗ ಅದಕ್ಕೆ ಈಗೆಲ್ಲ ಹುಚ್ಚತ್ತೈತಿ. ಹುಚ್ಚಪ್ಪಗಳು ಹುಚ್ಚಮ್ಮವ್ರ ಯಾನ ಆ ವಿಶೇಷ ರೀ ರಾವಣ ಹೆಸರು ಐತೋ ದಿನಪಾಲ್ ನೇಜದಾಗ ಇಂದ ಫಸ್ಟ್ ನನ್ನ ಜೀವನದಾಗ 23 ವರ್ಷ. ಇಲ್ಲೇ ಬಂದ ಕೇಳಿ ನಾವು ರಾವಣ ಹೆಸರು ಐತೈತಿ ಯಾರ್ದು. ಹುಚ್ಚನ್ನವ್ರ ಅಡ್ಡ ಹೆಸರು ಐತ್ಲೋ, ಧರ್ಮದ ಹುಚ್ಚೈತಿ ಐತಿ. ನಾ ಕಾಯಂ ಹೇಳ್ತೀನಿ. ಆಮೇಲೆ ಬೋರ್ಗಾವ್ದವ್ರು 5 ತಿಂಗಳು ಹೆಂಗ್ ಗೊತ್ತಾಗ್ಲಿಲ್ಲ, ಹುಚ್ಚ ಐತೈತಿ ಅಂತ. ಹಂಗ ಯಾರಿಗೆ ಧರ್ಮದ ಹುಚ್ಚ ಹತ್ತೈತಿ ಅವರ ಭಗವಾನ್ಗ ಪ್ರಿಯ ಆಗ್ತಾರೋ, ಆತ್ಮೀಯ ಆಗ್ತಾರೋ, ಸಮೀಪ ಆಗ್ತಾರೋ, ಅದಕ್ಕೆ ಧರ್ಮದ ಧ್ಯಾನ ಹತ್ತಕ್ಕಂಥ ಭಾಗ್ಯದ ಸಿಗ್ತದ. ಅದಕ್ಕೆ ನಮೋ ಆಯಿರಾಣ ಪದ್ದಾಗಿರ್ತಕ್ಕಂಥ ನಮ್ ಬೀಜಾಕ್ಷರ ಫಲಾರಿಗ ಕೊಟ್ನು ನಮಗೂ ಆಚಾರ್ಯಗಳು ಹುಚ್ಚ ಹತ್ತದ. ಧರ್ಮದ ಹುಚ್ಚ, ದಾನ ಮಾಡು ಹುಚ್ಚ, ಸೇವಾ ಮಾಡು ಹುಚ್ಚ, ಭಕ್ತಿ ಮಾಡು ಹುಚ್ಚ. ನೋಡೋಣ ಲಾಸ್ಟಕ್ಕೆ ಚಾನ ವಾರ್ತೆ ಹುಚ್ಚ ಹತ್ತಂಗ್ ಕುಣಿದ ಕುಣಿದಂದ್ರೆ ಏನ ಭಕ್ತಿ ಮಾಡೋದು, ಮತ್ತೆ ಬೇರೆ ತಿಳ್ಕೊಂಡಿನಿ. ಹಿರಿಯಾರ್ದ ಯುಕ್ತಿ ತಗೋಬೇಕಂತ. ಹಿರಿಯಾರ ಹಣೆ ಮ್ಯಾಗ ಲೈನ್ ಇರ್ತಲ್ಲ ಗೆರಿಗಳು, ಅನುಭವದ ಗೆರಿಗಳು ಅವು. ಹಿರಿಯಾರ್ದ ಯುಕ್ತಿ ತಗೋಬೇಕು.
ಮಹಿಳಾಗೋದು ಭಕ್ತಿ ತಗೋಬೇಕು, ಯುವಕರದ ಶಕ್ತಿ ತಗೋಬೇಕು. ಇವು ಮೂರು ಕೂಡಿದವರ ಜೀವನದಾಗ ಮುಕ್ತಿ ಸಿಗ್ತದ. ಅಂತ ಶಕ್ತಿ ನಮ್ಮಲ್ಲಿ ಪ್ರಾಪ್ತ. ಹಿರಿಯರ ಯುಕ್ತಿ, ಮಹಿಳೆಯರ ಭಕ್ತಿ, ಯುವಕರ ಶಕ್ತಿ, ಇವು ಮೂರು ಕೂಡಿದರೆ ನೇಜ್ ನೇಜಲ್ಲ, ಭೂಮಿ ತಲೆ ಮ್ಯಾಗಿಂದ ಸ್ವರ್ಗಾಗಿ ನಿಲ್ತದ. ಅಂತ ಕ್ರಾಂತಿ ನಿರ್ಮಾಣ ಆಗ್ತದ. ದೇವ ಪ್ರಭಾವನ.
ಶ್ರೀ 108 ಆಚಾರ್ಯರತ್ನ ಕುಲರತ್ನ ಭೂಷಣ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮಯೂರ ಉಪಾಧ್ಯ ಪೌರೋಹಿತ್ಯದಲ್ಲಿ ಜಲಧಾರೆ ಅಭಿಷೇಕ, ಮಹಾರಾಜರ ಚೌಕ ಮತ್ತು ಸವಾಲು ಕಾರ್ಯಕ್ರಮ ಸಂಗೀತಮಯ ವಾತಾವರಣದಲ್ಲಿ ಸಂಪನ್ನಗೊಂಡವು.
ಪ್ರಾಪ್ತೆ ಅನರ್ಘ್ಯ ಫಲ ಪ್ರಾಪ್ತೆ ಅನರ್ಘ್ಯ ಫಲ ಪ್ರಾಪ್ತೆ ಅಸ್ಮಾಕಂ ಸರ್ವ ಜೀವಾನಾಂ ಮಮ ಪರಿವಾರಸ್ಯ ಸುಖ ಶಾಂತಿ ಸಮೃದ್ಧಿ ಗುಣ ಪ್ರಾಪ್ತೆ ದಿವ್ಯ ಮಹಾ ಫಲಂ ಅರ್ಘ್ಯಂ ನಿರ್ವಪಾಮೀತಿ.
के मछली क्यों फिर भी क्यों प्यास है, अचरज में रह के मछली क्यों फिर भी क्यों प्यास है। आनंद शुद्ध बह रहा मन क्यों उदास है, आनंद कली कली नहीं क्यों गली गली क्या कहते, मैं क्यों कली कली रंग तुझे क्या कहते, मौसम कहता है स्वागतम, अलबेला मौसम कहता है स्वागतम,
ಪ್ರಾಪ್ತ ದಿವ್ಯ ಮಹಾಫಲಂ ಅರ್ಘ್ಯಂ ನಿರ್ವಪಾಮೀತಿ.
अलबेला।
ಅಲ್ಲಿ ಭಗವಂತರ ಕೈಯಾಗ ಇಲ್ಲ, ಏನ್ ಉಳಿತು ಭಗವಂತರದ ಅವ್ರ ಕೈಯಾಗ? ಶಾನ್ಯಾಳ, ಓ ಚಸ್ಮಾ ಮುದುಕಿ, ಓ ಕುಳ್ಳಿಕ ಅಜ್ಜಿ, ಮಗನ ಜಾಗ ಭರ್ಪೂರ್ ಐತ, ಅಲ್ಲಿ ನಾಳೆ ಕಾಯ್ತಿದ್ದ ಭಗವಂತರ ಕಾಲದ ಮುಂದೆ ಇಡಕೈತ. ಹಾ, ಒಂದ್ ಮುಂದಿನ ಎರಡ್ ಮೂರ್ ತೆಗೀರಿ ಪಂಡಿತ್ರು, ಪೂಜೆ ಮಾಡೋ ಕಡೆ ಅದ್ ಮುಂದಿನ ತೆಗಿ, ಮುಂದಿನ ಎರಡ್ ಮೂರ್ ತೆಗೀರಿ ಅವ್ ಭಗವಂತರ.
ಬೆಳಗ್ಗೆ 11 ಗಂಟೆಯ ನಂತರ 108 ಶ್ರಾವಕ ಶ್ರಾವಕಿಯರ ಸಮ್ಮುಖದಲ್ಲಿ ಮಂತ್ರರಾಜ ನಮೋಕಾರ ಮಹಾವಿಧಾನ ಆರಂಭವಾಯಿತು. ಈ ವೇಳೆ ಮಂತ್ರಪಠನ, ಮಹಾ ಆರತಿ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸಲಾಯಿತು. ಅರುಣ್ ಬೋನಿ ಮತ್ತು ಶ್ರೀಮತಿ ಭಾರತಿ ಬೋನಿ ಇಂದ್ರ ಇಂದ್ರಾಯಣಿ ಎಂದು ಉಪಸ್ಥಿತರಿದ್ದರು. ಮಧ್ಯಾಹ್ನ 3 ಗಂಟೆಗೆ ಮಹಾರಾಜರ ಮಂಗಲ ಪ್ರವಚನದ ನಂತರ 5 ರಥಗಳು, 18 ಕುದುರೆಗಳು, 2 ಬ್ಯಾಂಡ್ಗಳನ್ನು ಒಳಗೊಂಡ ಭವ್ಯ ಮೆರವಣಿಗೆ 6 ಗಂಟೆಗೆ ಪ್ರಾರಂಭವಾಯಿತು. ಈ ಮೆರವಣಿಗೆಯಲ್ಲಿ ಇಂದ್ರ ಇಂದ್ರಾಯಣಿಯಾಗಿ ಗಣ್ಯರಾದ ಅಶೋಕ್ ವಡೇರ್, ಶ್ರೀಕಾಂತ್ ಹುಚ್ಚನ್ನವರ್, ಶಾಂತಿನಾಥ್ ಹುಚ್ಚನ್ನವರ್, ಭೂಷಣ್ ಕಾಗಿ, ಭೂಪಾಲ್ ಹುಚ್ಚನ್ನವರ್, ಆಹಾರದಾನಿಗಳಾದ ಶ್ರೀಮತಿ ವಿಜಯಮಾಲಾ ವಡೇರ್, ಶ್ರೀಮತಿ ಕಮಲಾ ಕೆಂಪ್ರಾಣಿ, ಜಿನ್ನಪ್ಪ ವಡೇರ್ ಮತ್ತು ಅಕ್ಷಯ್ ಇಚಲಕರಂಜಿ ಮೆರವಣಿಗೆಯಲ್ಲಿ ಭಾಗವಹಿಸಿದರು.
ಈ ಸಂದರ್ಭದಲ್ಲಿ ವಿಧಾನ ಪ್ರಮುಖರಾದ ಶಶಿಕಾಂತ್ ಇಚಲಕರಂಜಿ, ಶ್ರೀ 1008 ಭಗವಾನ್ ಚಂದ್ರಪ್ರಭು ದಿಗಂಬರ ಜೈನ ಮಂದಿರ ಸೇವಾ ಸಮಿತಿ ಅಧ್ಯಕ್ಷ ತಾತ್ಯಾ ಸಾಹೇಬ್ ಕೆಂಪ್ರಾಣಿ, ಉಪಾಧ್ಯಕ್ಷ ಅಣ್ಣಪ್ಪ ಭೋನಿ, ಕಾರ್ಯದರ್ಶಿಗಳಾದ ಸಂತೋಷ್ ವಡೇರ್, ನಿರ್ದೇಶಕ ಹಾಗೂ ನ್ಯಾಯವಾದಿಗಳಾದ ಸಂತೋಷ್ ವಡೇರ್, ಅಜಿತ್ ಭೋನಿ, ದಿನದತ್ತ ವಡೇರ್, ರಾವ್ಸಾಬ್ ಕರವ್, ರಾವ್ಸಾಬ್ ಬಿಷ್ಟನವರ್, ಅಮಿತ್ ಚೌಗ್ಲಿ, ಶ್ರೀಕಾಂತ್ ಹುಚ್ಚನ್ನವರ್, ಕುಮಾರ್ ಈಚಲಕರಂಜಿ, ಶಾಂತಿನಾಥ್ ಕಾಗೆ, ಅನಂತ್ ಕಾಗೆ, ಅಕ್ಷಯ್ ವಡೇರ್ ಸೇರಿದಂತೆ ವೀರ ಸೇವಾದಳ, ವೀರ ಮಹಿಳಾ ಮಂಡಳ ಹಾಗೂ ಸದಲ್ಗ, ನೇಜ್, ಬೋರ್ಗಾಂವ್, ಶಮನೇವಾಡಿ ಗ್ರಾಮದ ಶ್ರಾವಕ ಶ್ರಾವಕಿಯರು, ಸೇವಕರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನೇಜ್ದಿಂದ ಕೃಷ್ಣ ಅರ್ಗೆ.